ಪೂರ್ವಫಲ್ಗುಣಿ ನಕ್ಷತ್ರದ ಪೌರಾಣಿಕ ಕಥೆಗಳು ಪ್ರೇಮದ ಪವಿತ್ರತೆಯಿಂದ ಆಧ್ಯಾತ್ಮಿಕ ಬೆಳಕಿನವರೆಗೆ. ಈ ಜಗತ್ತಿನಲ್ಲಿ ಪ್ರೀತಿಯ ಹೃದಯ ಸ್ಪರ್ಶಿ ಶಕ್ತಿ ಎಲ್ಲದಕ್ಕೂ ಮೇಲು. ಅದು ನೋವನ್ನ ಪರಿಹರಿಸಬಲ್ಲದು, ಬದುಕನ್ನ ಬೆಳಗಿಸಬಲ್ಲದು ಮತ್ತು ಅಸಾಧ್ಯವನ್ನ ಸಾಧ್ಯವನ್ನಾಗಿ ಮಾಡಬಲ್ಲದು. ಆದ್ರೆ ನಾವು ಎಂದಾದರೂ ಯೋಚಿಸಿದೀವ, ಈ ಪ್ರೇಮ, ಶೃಂಗಾರ ಮತ್ತು ವೈಭವದ ಶಕ್ತಿ ಯಾವುದರಿಂದ ಬರುತ್ತದೆ ಎಂಬುದನ್ನ? ಪೌರಾಣಿಕ ದೃಷ್ಟಿಕೋನದಲ್ಲಿ ಈ ಎಲ್ಲಾ ಭಾವನೆಗಳನ್ನ ಪ್ರತಿನಿಧಿಸುವ ನಕ್ಷತ್ರವಿದೆ. ಅದು ಪೂರ್ವಫಲ್ಗುಣಿ ನಕ್ಷತ್ರ. ಇದು ಕೇವಲ ಮಿಂಚುವ ನಕ್ಷತ್ರವಲ್ಲ. ಇದರಲ್ಲಿ ನೆಲೆಸಿರುವ ಪವಾಡಗಾಥೆಗಳು, ದೇವತೆಗಳ ಪ್ರಸಂಗಗಳು ಮತ್ತು ಆತ್ಮದ ಆಳವಾದ ಮೌಲ್ಯಗಳು ನಮ್ಮನ್ನ ಅಚ್ಚರಿಗೊಳಿಸುವ ರೀತಿಯಲ್ಲಿ ಆಕರ್ಷಣೆ ಮಾಡುತ್ತವೆ. ಪೂರ್ವಫಲ್ಗುಣಿ ನಕ್ಷತ್ರ ಎಂಬ ಹೆಸರಿನ ಹಿಂದೆಯೇ ಒಂದು ಸಶಕ್ತ ಅರ್ಥವಿದೆ. ಪೂರ್ವ ಎಂದರೆ ಆರಂಭ ಅಥವಾ ಮೊದಲನೆಯದು. ಫಲ್ಗುಣಿ ಎಂಬ ನಾಮವು ಸಂಸ್ಕೃತದ ಫಲ್ಗು ಪದದಿಂದ ಉದ್ಭವಿಸಿದ್ದು, ಅದು ಸುಂದರತೆ, ಮೃದುತ್ವ, ಹಸಿರುತನ ಮತ್ತು ಆನಂದಕರ ಎಂಬ ಅರ್ಥಗಳನ್ನು ನೀಡುತ್ತೆ. ಈ ನಕ್ಷತ್ರದ ಸಹೋದರ ನಕ್ಷತ್ರ ಉತ್ತರ ಫಲ್ಗುಣಿ ಆಗಿದ್ದು, ಅದು ಸಂಬಂಧಗಳ ನಂತರದ ಹೊಣೆಗಾರಿಕೆಯನ್ನು ಸೂಚಿಸುತ್ತೆ. ಆದರೆ ಪೂರ್ವ ಫಲ್ಗುಣಿಯು ಪ್ರೀತಿಯ ಪ್ರಾರಂಭ, ಶೃಂಗಾರದ ಸಂಭ್ರಮ ಮತ್ತು ಕಲಾತ್ಮಕತೆಯ ಭಾವವನ್ನು ಪ್ರತಿನಿಧಿಸುತ್ತೆ. ಇದರ ಅರ್ಥವೇ ಹೀಗೆ: ಈ ನಕ್ಷತ್ರವು ಜೀವನದಲ್ಲಿ ಪ್ರೇಮ ಆರಂಭವಾಗುವ ಸ್ಥಳವಾಗಿದೆ ಮತ್ತು ಆ ಸಂಬಂಧಗಳು ನಿಧಾನವಾಗಿ ನಾಜೂಕಾಗಿ ಅರಳುವ ಒಂದು ಮಧುರ ಕ್ಷಣದ ಸಂಕೇತವೇ ಈ ನಕ್ಷತ್ರ. ಈ ನಕ್ಷತ್ರದ ಅಧಿಪತಿ ದೇವತೆ ಭಗ. ಭಗಾದೇವರು ಸೂರ್ಯನ 6 ಆದಿತ್ಯ ರೂಪಗಳಲ್ಲಿ ಒಬ್ಬರು. ಅವರು ಐಶ್ವರ್ಯ, ಭಾಗ್ಯ, ಶೃಂಗಾರ, ಸೌಂದರ್ಯ ಮತ್ತು ಪ್ರೀತಿಯ ದೇವತೆ. ಅವರ ಹೆಸರು ಭಾಗ್ಯವನ್ನ ನೀಡುವವನು ಎಂಬ ಅರ್ಥವನ್ನು ಹೊಂದಿದೆ. ಭಗಾದೇವರ ವಿಶೇಷತೆ ಏನೆಂದರೆ ಅವರು ತಮ್ಮ ಕಣ್ಣುಗಳಿಂದ ಪ್ರೀತಿಯ ಶಕ್ತಿಯನ್ನು ಅನುಭವಿಸುತ್ತಾರೆ. ಎಂದರೆ ಶಬ್ದ ಅಥವಾ ಸ್ಪರ್ಶವಿಲ್ಲದೆ ಕೇವಲ ದೃಷ್ಟಿಯ ಶಕ್ತಿ ಉಪಯೋಗಿಸಿ ಪ್ರೀತಿಯನ್ನು ಹರಡುವ ಶಕ್ತಿ. ಈ ಶಕ್ತಿಯು ಅತ್ಯಂತ ಶುದ್ಧವಾದ ನಿಷ್ಕಪಟ ಪ್ರೇಮವನ್ನು ಪ್ರತಿನಿಧಿಸುತ್ತೆ. ಆದರೆ ಈ ದೇವರಿಗೂ ಒಂದು ದುಗುಡದ ಕಥೆ ಇದೆ. ಅದು ದಕ್ಷಯಜ್ಞದ ಪ್ರಸಂಗದಲ್ಲಿ ಉಂಟಾದದ್ದು. ದಕ್ಷನು ಶಿವನನ್ನ ತನ್ನ ಯಜ್ಞಕ್ಕೆ ಆಹ್ವಾನಿಸದೆ ಅವಮಾನಿಸುತ್ತಾನೆ. ಪಾರ್ವತಿಯ ಮೊದಲ ರೂಪವಾಗಿದ್ದ ಸತಿ ಈ ಯಜ್ಞಕ್ಕೆ ಹಾಜರಾಗುತ್ತಾಳೆ ಮತ್ತು ಅಲ್ಲಿ ತನ್ನ ಪತಿಯನ್ನೇ ಅವಮಾನಿಸುತ್ತಿರುವ ದೃಶ್ಯವನ್ನ ನೋಡಿ ಆಕ್ರೋಶದಿಂದ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ಈ ಆಘಾತದಿಂದ ಶಿವನು ಆಕ್ರೋಶದಿಂದ ತುಂಬಿ ತನ್ನ ಜಟೆಯಿಂದ ವೀರಭದ್ರನನ್ನ ಸೃಷ್ಟಿಸಿ ಆ ಯಜ್ಞವನ್ನ ಧ್ವಂಸಗೊಳಿಸಲು ಕಳುಹಿಸುತ್ತಾನೆ. ಯಜ್ಞವಿಧಿಯಲ್ಲಿ ಭಾಗವಹಿಸಿದ್ದ ಎಲ್ಲಾ ದೇವತೆಗಳು ಈ ಆಕ್ರೋಶದ ಪ್ರಭಾವಕ್ಕೆ ಒಳಗಾಗುತ್ತಾರೆ. ವೀರಭದ್ರನು ತನ್ನ ಧ್ವಂಸ ಯಾತ್ರೆ ಆರಂಭಿಸಿದಾಗ ಕ್ರೋಧದಿಂದ ಭಗಾದೇವರ ಕಣ್ಣುಗಳನ್ನು ಕಿತ್ತು ಹಾಕುತ್ತಾನೆ. ಪರಿಣಾಮವಾಗಿ ಭಗಾದೇವರು ಕುರುಡಾಗುತ್ತಾರೆ. ಆದರೆ ಅವರು ಕಣ್ಣು ಕಳೆದುಕೊಂಡರೂ ತಮ್ಮ ಅಂತರದೃಷ್ಟಿಯಿಂದ ಪ್ರೇಮವನ್ನು ಗುರುತಿಸುವ ಶಕ್ತಿಯನ್ನು ಕಳೆದುಕೊಳ್ಳೋದಿಲ್ಲ. ಇದನ್ನ ಪೌರಾಣಿಕ ಭಾಷೆಯಲ್ಲಿ ಆತ್ಮದೃಷ್ಟಿಯ ಶಕ್ತಿಯಾಗಿ ವಿವರಿಸಲಾಗಿದೆ. ಭಗಾದೇವರ ಈ ದರ್ಶನ ಶಕ್ತಿಯೇ ಪೂರ್ವಫಲ್ಗುಣಿ ನಕ್ಷತ್ರಕ್ಕೆ ಆಧ್ಯಾತ್ಮಿಕ ಪ್ರೀತಿ, ಶೃಂಗಾರ ಮತ್ತು ಕಲಾತ್ಮಕತೆಯ ಶಕ್ತಿ ನೀಡುತ್ತೆ. ಪೂರ್ವಫಲ್ಗುಣಿ ನಕ್ಷತ್ರವು ಎಲ್ಲಾ ಅಂಶಗಳಲ್ಲಿಯೂ ಪ್ರೇಮವನ್ನು ಪೋಷಿಸುತ್ತೆ. ಇದು ಕೇವಲ ಭೌತಿಕ ಪ್ರೇಮವಲ್ಲ, ಆತ್ಮದಿಂದ ಆತ್ಮದೊಳಗಿನ ಬಾಂಧವ್ಯದ ಸೂಚನೆ.
ಈ ನಕ್ಷತ್ರದಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಬಹಳ ಕಲಾತ್ಮಕವಾಗಿರ್ತಾರೆ. ಅವರು ಸಂಗೀತ, ನೃತ್ಯ, ಚಿತ್ರಕಲೆ, ಲೇಖನ ಮತ್ತು ನಾಟಕ ಕ್ಷೇತ್ರಗಳಲ್ಲಿ ತಮ್ಮ ಕಲೆಯನ್ನು ತೋರಿಸುತ್ತಾರೆ. ಅವರು ಪ್ರೀತಿಯನ್ನ ತಮ್ಮ ಜೀವಮಾನದ ಹೃದಯ ಸ್ಥಾನವನ್ನಾಗಿ ಮಾಡುತ್ತಾರೆ. ಸಂಬಂಧಗಳಲ್ಲಿ ಅಪಾರ ನಿಷ್ಠೆ ಇರುತ್ತೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಪ್ರೀತಿಯನ್ನ ತೋರಿಸುತ್ತಾರೆ. ಈ ನಕ್ಷತ್ರವು ಮದುವೆ, ಸಂಬಂಧಗಳ ಪ್ರಾರಂಭ, ಸಂಗಾತಿತನ, ಸಂಗೀತ ಹಾಗೂ ಶೃಂಗಾರದ ಎಲ್ಲಾ ಪ್ರಕಾರಗಳಿಗೂ ಅನುಕೂಲಕರವಾಗಿದೆ. Bhaga Deva ರ ಅನುಗ್ರಹ ಇರುವ ಈ ನಕ್ಷತ್ರವು ವ್ಯಕ್ತಿಗೆ ನಂಬಿಕೆ, ಶಾಂತಿ ಮತ್ತು ಆಂತರಿಕ ತೃಪ್ತಿಯ ಹಾದಿಯನ್ನು ತೋರಿಸುತ್ತೆ. ಈ ನಕ್ಷತ್ರ ಹೇಳುವ ಸಂದೇಶ ಏನಂದ್ರೆ, ನಂಬಿಕೆ ಇಲ್ಲದೆ ಪ್ರೀತಿ ಶಾಶ್ವತವಲ್ಲ. ನಂಬಿಕೆಯೊಳಗಿನ ಪ್ರೀತಿ ಮಾತ್ರ ಜೀವನವನ್ನ ಸಾರ್ಥಕಗೊಳಿಸಬಲ್ಲದು. ನೀವು ನಿಮ್ಮ ಸ್ವಂತ ಪ್ರೀತಿಯ ಮೇಲೆ ನಂಬಿಕೆ ಇಟ್ಟಾಗ Bhaga Deva ರ ಕೃಪೆಯಿಂದ ಪ್ರೀತಿ ಬೆಳೆಯುತ್ತೆ, ಬಾಂಧವ್ಯ ಬಲವಾಗುತ್ತೆ, ಸಂಸಾರ ಶ್ರೇಷ್ಠವಾಗುತ್ತೆ. ಪೂರ್ವಫಲ್ಗುಣಿ ನಕ್ಷತ್ರವೊಂದರ ಹಿಂದೆ ಇಷ್ಟು ದ್ವಂದ್ವಗಳು, ಭಾವನೆಗಳು, ಶಕ್ತಿ, ಶ್ರದ್ಧೆ ಮತ್ತು ಆತ್ಮಬಲವಿದೆ ಎಂಬುದು ಈ ಕತೆಗಳ ಮೂಲಕ ನಮಗೆ ಸ್ಪಷ್ಟವಾಗುತ್ತೆ. ಇದು ಕೇವಲ ನಕ್ಷತ್ರವಲ್ಲ, ಪ್ರೀತಿಯ ಆದಿಕತೆಯನ್ನೇ ಹೊತ್ತಿರುವ ದಿವ್ಯ ಶಕ್ತಿ. ಮೊದಲನೇದಾಗಿ, ದಕ್ಷಿಣ ದಿಕ್ಕಿನಲ್ಲಿ ನಡೆಯುವ ವಿವಾಹ ಕಾರ್ಯಕ್ರಮಗಳ ಹಿಂದಿರುವ ಪೌರಾಣಿಕತೆ. ವಿವಾಹ ಎಂದರೆ ಕೇವಲ ಇಬ್ಬರು ವ್ಯಕ್ತಿಗಳ ಸಂಗಮವಲ್ಲ, ಅದು ಎರಡು ಆತ್ಮಗಳ, ಎರಡು ಕುಟುಂಬಗಳ ಮತ್ತು ಎರಡು ಸಂಸ್ಕೃತಿಗಳ ಪವಿತ್ರ ಬಂಧನ. ಈ ಬಂಧನದ ಹಿಂದಿರುವ ಶಾಸ್ತ್ರೀಯ ವಿಧಾನಗಳು, ದಿಕ್ಕುಗಳ ಆಯ್ಕೆ ಕೂಡ ಅಷ್ಟೊಂದು ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದೆ. ವಿವಾಹದ ಸಂದರ್ಭದಲ್ಲಿ ಕೆಲ ಋತುಗಳಲ್ಲಿ ದಕ್ಷಿಣ ದಿಕ್ಕಿಗೆ ಮುಖ ಮಾಡುವ ಆಚರಣೆಗಳು ಕಾಣಿಸುತ್ತವೆ. ಇದರ ಹಿಂದೆ ಒಂದು ಆಳವಾದ ಪೌರಾಣಿಕತೆಯೂ ಇದೆ. Bhaga Deva ರು ದಕ್ಷಿಣ ದಿಕ್ಕಿನ ಶಕ್ತಿ. ಪೌರಾಣಿಕ ಕಥೆ ಪ್ರಕಾರ ದಕ್ಷಿಣ ದಿಕ್ಕು Bhaga Deva ರಿಗೆ ಸಮರ್ಪಿತವಾಗಿದೆ. Bhaga Deva ರು ಒಂದು ಅದ್ಭುತ ಶಕ್ತಿ. ಅವರು ಸೂರ್ಯನ ಬೆಳಕಿನಲ್ಲಿ ಲೀನವಾಗಿರುವ ದೈವ. ಅವರಲ್ಲಿ ಆಪ್ತತೆ, ಪ್ರೀತಿ, ಸ್ಪಷ್ಟ ದೃಷ್ಟಿ, ಶ್ರದ್ಧೆ ಮತ್ತು ಧಾರ್ಮಿಕ ತತ್ವಗಳ ಪ್ರತಿಬಿಂಬವಿದೆ. ಎಲ್ಲರಿಗೂ ಸಮಾನ ದೃಷ್ಟಿಯಿಂದ ನೋಡಬಲ್ಲ ಶಕ್ತಿಯು Bhaga Deva ರಲ್ಲಿದೆ. ವಿವಾಹದ ಸಂದರ್ಭದಲ್ಲಿ ದಕ್ಷಿಣದ ದಿಕ್ಕಿನಲ್ಲಿ ಮುಖ ಮಾಡುವುದರಿಂದ Bhaga Deva ರ ದಯೆ, ಕೃಪೆ ಮತ್ತು ಶ್ರದ್ಧೆಯ ಶಕ್ತಿ ದಂಪತಿಯ ಜೀವನದಲ್ಲಿ ಪ್ರವೇಶಿಸುತ್ತದೆ ಎನ್ನುವುದು ನಂಬಿಕೆ. ಈ ದಿಕ್ಕಿನಲ್ಲಿ ಮುಖ ಮಾಡಿದರೆ ಪ್ರೀತಿ, ಆತ್ಮೀಯತೆ ಮತ್ತು ಬದ್ಧತೆಯ ಗುಣಗಳು ಉತ್ಕೃಷ್ಟವಾಗುತ್ತವೆ ಎಂದು ವೇದಗಳು ತಿಳಿಸುತ್ತವೆ. ಶಕುನಶಾಸ್ತ್ರದಲ್ಲಿ ದಕ್ಷಿಣದ ಮಹತ್ವ. ಶಕುನಶಾಸ್ತ್ರ ಮತ್ತು ಧರ್ಮಸೂತ್ರಗಳಲ್ಲಿ ಕೆಲ ಋತುಗಳಲ್ಲಿ ದಕ್ಷಿಣದ ಕಡೆಗೆ ಮುಖ ಮಾಡುವುದರಿಂದ ದಾಂಪತ್ಯ ಜೀವನ ಶಾಂತಿಯಾಗುತ್ತೆ, ದೀರ್ಘಾಯುಷ್ಯ ಬರುತ್ತೆ ಮತ್ತು ಕುಟುಂಬದಲ್ಲಿ ನೆಮ್ಮದಿ ನೆಲೆಸುತ್ತದೆ ಎಂದು ನಂಬಲಾಗಿದೆ. ದಕ್ಷಿಣ ದಿಕ್ಕು ಕೆಲವೊಮ್ಮೆ ಪಿತೃಗಳು ನೆಲೆಸಿರುವ ದಿಕ್ಕು ಎಂಬ ಕಾರಣದಿಂದಲೂ ವಿವಾಹದಂತಹ ಪವಿತ್ರ ಆಚರಣೆಗಳ ಕಾಲ ಆ ದಿಕ್ಕಿನಲ್ಲಿ ದಂಪತಿಗಳು ಗೌರವದಿಂದ ಮುಖ ಮಾಡುತ್ತಾರೆ. ಪಿತೃಗಳ ಆಶೀರ್ವಾದದ ಪ್ರತೀಕ. ಪಿತೃಗಳು ಎಂದರೆ ನಮ್ಮ ಪೂರ್ವಜರು. ಅವರ ಆಶೀರ್ವಾದ ಇಲ್ಲದೆ ಯಾವುದೇ ಸಂಸ್ಕಾರ ಪೂರ್ಣವಲ್ಲ. ದಕ್ಷಿಣ ದಿಕ್ಕು ಪಿತೃ ದಿಕ್ಕು ಎನ್ನುತ್ತಾರೆ ಮತ್ತು ವಿವಾಹದ ವೇಳೆ ದಕ್ಷಿಣದ ಕಡೆ ಮುಖ ಮಾಡುವುದರಿಂದ ಅವರ ಆಶೀರ್ವಾದ ಪಡೆದು ದಾಂಪತ್ಯ ಜೀವನ ಪವಿತ್ರವಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಎಲ್ಲ ಕಥೆಗಳೊಂದಿಗೆ ಪೂರ್ವಫಲ್ಗುಣಿ ನಕ್ಷತ್ರವನ್ನು ಒಟ್ಟಾಗಿ ನೋಡಿದಾಗ Bhaga Deva ರ ಕೃಪೆ, ಪಿತೃಗಳ ಆಶೀರ್ವಾದ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ಹರಡುವ ಶ್ರದ್ಧೆಯ ಶಕ್ತಿ ಈ ಎಲ್ಲ ತತ್ವಗಳು ಒಂದಾಗಿ ದಾಂಪತ್ಯ ಜೀವನವನ್ನು ದಿವ್ಯತೆಯಿಂದ ತುಂಬಿಸುತ್ತವೆ. ಎರಡನೇದಾಗಿ ಪೂರ್ವಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದ ಲಕ್ಷ್ಮೀದೇವಿಯ ಪೌರಾಣಿಕ ಕತೆ. ಹಳೆ ದಿನಗಳಲ್ಲಿ ದೇವತೆಗಳು ಮತ್ತು ದಾನವರು ಒಂದಾಗಿಕೊಂಡು ಕ್ಷೀರಸಾಗರವನ್ನು ಮಂಥನ ಮಾಡಲು ತೀರ್ಮಾನಿಸಿದರು. ಈ ಘಟನೆ ಕ್ಷೀರಸಾಗರ ಮಂಥನ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದೆ. ಅವರು ಈ ಮಹಾಯತ್ನದಲ್ಲಿ ಭಾಗವಹಿಸಿದ ಮುಖ್ಯ ಉದ್ದೇಶವೇನೆಂದರೆ ಅಮೃತವನ್ನು ಪಡೆಯುವುದು. ಅಮೃತವೆಂದರೆ ಮರಣದಿಂದ ಮುಕ್ತಿ, ಎಂದರೆ ಶಾಶ್ವತ ಜೀವಿತ, ಅಮರತ್ವ. ಅಮೃತವನ್ನು ಪಡೆಯಲು ದೇವತೆಗಳು ಮತ್ತು ದಾನವರು ಮೆರುಕಿನ ಪರ್ವತವಾದ ಮಂದರಾಚಲಗಿರಿಯನ್ನ ಮಂಥನದ ಅಸ್ತ್ರವಾಗಿ ಬಳಸಿದರು ಮತ್ತು ವಾಸುಕಿ ಸರ್ಪನನ್ನ ಹಗ್ಗದಂತೆ ತಿರುವಿದರು. ಈ ಮಂಥನದ ಪ್ರಕ್ರಿಯೆ ಬಹಳ ಸಮಯ ನಡೆದಿತ್ತು. ಈ ಸಂದರ್ಭದಲ್ಲಿ ಕ್ಷೀರಸಾಗರದಿಂದ ಒಂದೊಂದಾಗಿ ಅನೇಕ ದೈವಿಕ ವಸ್ತುಗಳು ಹೊರಬಂತು. ಮೊದಲು ವಿಷ ಪ್ರಾಪ್ತವಾಯಿತು. ಬಳಿಕ ಕಾಮಧೇನು, ಐರಾವತ, ಹಸ್ತಿ, ಕೌಸ್ತುಭಮಣಿ ಹಾಗೂ ಇತರ ಅಮೂಲ್ಯ ಆಭರಣಗಳು ಪ್ರಕಟವಾದವು. ಕೊನೆಯದಾಗಿ ದೇವತೆಗಳನ್ನೇ ಆಕರ್ಷಿಸುವ ರಮಣೀಯ ಸ್ವರೂಪದಲ್ಲಿ ಸುಂದರವಾಗಿ ಹೊಳೆಯುತ್ತಾ ಮಹಾಲಕ್ಷ್ಮೀ ದೇವಿ ಕ್ಷೀರಸಾಗರದಿಂದ ಪ್ರಭಾವಶಾಲಿಯಾಗಿ ಪ್ರಕಟಗೊಂಡಳು. ಲಕ್ಷ್ಮೀದೇವಿಯು ಸಮುದ್ರದ ಮೇಲೆ ಕಮಲದ ಹೂವಿನ ಮೇಲೆ ಕುಳಿತು ನಗುಮುಖದಿಂದ ತನ್ನ ಕಮಲದ ಕಣ್ಣುಗಳಿಂದ ಎಲ್ಲರನ್ನೂ ಕಣ್ತುಂಬುವಂತೆ ನೋಡಿದಳು. ಲಕ್ಷ್ಮೀದೇವಿಯ ಕೇಶ, ಆಭರಣ, ವಸ್ತ್ರ, ನಗು ಎಲ್ಲವೂ ವೈಭವದ ಪ್ರತೀಕವಾಗಿತ್ತು. ಈ ಮಹಾಮಂಥನದ ಸಂದರ್ಭದಲ್ಲಿ ಆಕಾಶದ ಹೊಳೆಯುವ ನಕ್ಷತ್ರಗಳಲ್ಲಿ ಪೂರ್ವಫಲ್ಗುಣಿ ನಕ್ಷತ್ರ ಅತ್ಯಂತ ಪ್ರಕಾಶಮಾನವಾಗಿ ಮಿನುಗುತ್ತಿತ್ತು. ಪುರಾಣಗಳಲ್ಲಿ ಇದೊಂದು ವಿಶೇಷ ಕಾಲವಾಗಿತ್ತು ಎಂದು ಹೇಳಲಾಗುತ್ತೆ. ಈ ನಕ್ಷತ್ರದ ಶಕ್ತಿ ಆ ಕ್ಷಣದಲ್ಲಿ ಶ್ರೇಷ್ಠ ಸ್ಥಿತಿಯಲ್ಲಿ ಇತ್ತು. ಲಕ್ಷ್ಮೀದೇವಿಯು ಕ್ಷೀರಸಾಗರದಿಂದ ಪ್ರತ್ಯಕ್ಷವಾಗುವ ಸಂದರ್ಭದಲ್ಲಿ ಈ ನಕ್ಷತ್ರದ ಶಕ್ತಿ ಒಂದು ದೈವಿಕ ತಂತ್ರಶಕ್ತಿಯಾಗಿ ಕಾರ್ಯನಿರ್ವಹಿಸಿತ್ತು. ಈ ಕಾರಣದಿಂದ ಪೂರ್ವಫಲ್ಗುಣಿ ನಕ್ಷತ್ರವನ್ನ ಕೆಲವು ಪುರಾಣಗಳು ಲಕ್ಷ್ಮೀ ನಕ್ಷತ್ರ ಎಂದು ವರ್ಣಿಸುತ್ತವೆ. ಏಕೆಂದರೆ ಅದು ಶ್ರೀಮಂತಿಕೆ, ವೈಭವ ಮತ್ತು ಭಗವತಿ ಶಕ್ತಿಯ ಆಗಮನಕ್ಕೆ ಆಧ್ಯಾತ್ಮಿಕ ಸಹಾಯ ಮಾಡಿದ ನಕ್ಷತ್ರ ಎಂಬ ನಂಬಿಕೆ ಇದೆ. ಈ ಕಥೆಯ ತಾತ್ಪರ್ಯ ಏನು? ಲಕ್ಷ್ಮೀದೇವಿಯು ಕೇವಲ ಐಶ್ವರ್ಯದ ದೇವತೆಯಲ್ಲ, ಅವಳು ನಮ್ಮ ಮನಸ್ಸಿನಲ್ಲಿ ಪ್ರೀತಿಯ, ಶ್ರದ್ಧೆಯ, ಭದ್ರತೆಯ, ಕುಟುಂಬದ ಶಾಂತಿಯ ಪ್ರತೀಕ. ಪೂರ್ವಫಲ್ಗುಣಿ ನಕ್ಷತ್ರವು ಕೂಡ ಇದೇ ಗುಣಗಳನ್ನು ಹೊಂದಿರುವ ನಕ್ಷತ್ರ. ಈ ನಕ್ಷತ್ರದಲ್ಲಿ ಉಂಟಾದ ಸಂಬಂಧಗಳು ಗಂಭೀರ, ನಿಖರ ಮತ್ತು ಶ್ರದ್ಧಾಪೂರ್ಣವಾಗಿರುತ್ತವೆ. ಇದರಿಂದ ನಾವು ತಿಳಿಯೋದೇನೆಂದ್ರೆ, ವೈಭವ ಮತ್ತು ಸುಂದರತೆಯ ಹಿಂದೆ ಪ್ರೀತಿ ಮತ್ತು ಶುದ್ಧತೆ ಇರಬೇಕು. ಸತ್ಯ ಶ್ರದ್ಧೆಯಿಂದ ಕೂಡಿದ ನಡವಳಿಕೆ ಬದುಕಿನಲ್ಲಿ ಶಾಶ್ವತ ಸಂತೋಷ ಕೊಡುತ್ತೆ. ದೇವತೆಗಳ ಉದಯವು ಸಹ ನಕ್ಷತ್ರಗಳ ಶಕ್ತಿಯಿಂದಲೇ ಸಂಭವಿಸುತ್ತೆ. ಮೂರನೇದಾಗಿ ಉಷಾ ಮತ್ತು ಸೂರ್ಯನ ಪ್ರೇಮಕತೆ, ಪೂರ್ವಫಲ್ಗುಣಿ ನಕ್ಷತ್ರದ ಪವಾಡ. ಅತ್ಯಂತ ಪೌರಾಣಿಕ ಕಾಲದಲ್ಲಿ ದೇವತೆಗಳ ಲೋಕದಲ್ಲಿ ಉಷಾ ಎಂಬ ಅವಿಸ್ಮರಣೀಯ ಸುಂದರ ದೇವತೆಯೂ ಇದ್ದಳು. ಅವಳು ಪ್ರಾತಃ ಕಾಲದ ಮೊದಲ ಬೆಳಕಿನ ಮೃದುವಾದ ರೂಪ, ಜಗತ್ತಿಗೆ ದಿನದ ಪ್ರಾರಂಭದೊಂದಿಗೆ ತಾಜಾ ಉಸಿರಿನಂತೆ ತಂಪು ನೀಡುವ ಶಕ್ತಿ ಹೊಂದಿದ್ದಳು. ಅವಳ ಹಾಸುಹೊಕ್ಕು ನಗು, ಮೃದುವಾದ ಪ್ರಕಾಶ ಮತ್ತು ಶುದ್ಧ ಹೃದಯದಿಂದ ಅವಳು ಎಲ್ಲರ ಗಮನ ಸೆಳೆದಳು. ಅವಳ ಆತ್ಮಶಕ್ತಿಯ ಮಿಂಚುತ್ತಿರುವ ನಕ್ಷತ್ರವೇ ಪೂರ್ವಫಲ್ಗುಣಿ. ಸೂರ್ಯನು ದೇವತೆಗಳ ಮಧ್ಯೆ ಶಕ್ತಿಶಾಲಿ, ಪ್ರಕಾಶವಂತನಾದ ದೇವರು. ಅವನು ತೇಜಸ್ಸಿನಿಂದ ಕೂಡಿದ, ಆತ್ಮವಿಶ್ವಾಸದಿಂದ ಕೂಡಿದ ಉಜ್ವಲವಾಗುವ ಚೈತನ್ಯದ ರೂಪ. ಉಷಾ ಪ್ರತಿದಿನವೂ ಬೆಳಿಗ್ಗೆ ಮೊದಲು ಕಾಣಿಸಿಕೊಳ್ಳುತ್ತಾಳೆ. ತಕ್ಷಣವೇ ಅವಳನ್ನ ಹಿಂಬಾಲಿಸಿ ಸೂರ್ಯನು ಹೊರಡುವನು.
ಸೂರ್ಯ ಬರುವ ಮೊದಲು ಉಷಾ ಅವನನ್ನ ನೋಡುತ್ತಾಳೆ. ದಿನವಿಡೀ ಅವರು ಒಂದೇ ಆಕಾಶದಲ್ಲಿ ಇರುತ್ತಾರೆ. ಆದರೆ ಸಂಧ್ಯಾ ಸಮಯ ಬಂದಾಗ ಉಷಾ ಮರೆಯಾಗುತ್ತಾಳೆ. ಇವರಿಬ್ಬರ ನಡುವಿನ ಪ್ರೀತಿ ಒಂದು ದಿನದೊಳಗಿನ ಚಿಕ್ಕ ಕ್ಷಣದಲ್ಲಿ ಮಾತ್ರ ಕಾಣಿಸುತ್ತಿದೆ. ಈ ಪ್ರೇಮ ಕತೆ ಬಲು ವಿಶೇಷವಾದದ್ದು. ಇವರು ದಿನವೂ ಒಬ್ಬರಿಗೊಬ್ಬರು ಸನ್ನಿಹಿತರಾದರೂ ಬೆರೆಯಲು ಸಾಧ್ಯವಾಗದು. ಆದರೆ ಪ್ರತಿ ಬೆಳಿಗ್ಗೆಯ ಪ್ರಾರಂಭ ಅವರ ಪ್ರೀತಿಯ ಸ್ಮರಣೆ. ಈ ಕಥೆಯ ಅರ್ಥ ಏನು? ಉಷಾದೇವಿಯು ಪ್ರೇಮ, ಶಾಂತಿ, ಮೃದುತನ, ಕಲಾತ್ಮಕತೆ ಮತ್ತು ಸೌಂದರ್ಯವನ್ನು ಪ್ರತಿನಿಧಿಸ್ತಾಳೆ. ಸೂರ್ಯನು ಶಕ್ತಿ, ಉತ್ಸಾಹ, ಬೆಳಕು, ಉಜ್ವಲತೆ ಮತ್ತು ಚೈತನ್ಯವನ್ನು ಪ್ರತಿನಿಧಿಸ್ತಾನೆ. ಇವರಿಬ್ಬರ ಪ್ರೀತಿಯ ಸಂಕೇತವೇ ಪೂರ್ವಫಲ್ಗುಣಿ ನಕ್ಷತ್ರ. ಇದರಿಂದ ನಮಗೆ ತಿಳಿಯೋದೇನೆಂದ್ರೆ, ಪ್ರೀತಿ ಅಂದ್ರೆ ಸಂವೇದನೆ, ನಿಷ್ಠೆ ಮತ್ತು ಆಂತರಿಕ ಶಕ್ತಿ. ಶುದ್ಧ ಪ್ರೀತಿ ಎಂದರೆ ತಾತ್ಕಾಲಿಕ ಆನಂದವಲ್ಲ, ಆತ್ಮದ ಭಾವನೆಗಳ ಸಂಗಮ. ಪೂರ್ವಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದವರಲ್ಲಿ ಇಂಥದ್ದೇ ಶಕ್ತಿಗಳಿರುವ ಸಾಧ್ಯತೆ ಹೆಚ್ಚು. ಅವರು ಪ್ರೀತಿ ಎಂಬ ಮೌಲ್ಯವನ್ನ ಜೀವನದ ಕೇಂದ್ರದಲ್ಲಿ ಇಟ್ಟುಕೊಳ್ತಾರೆ. ಶೃಂಗಾರ, ಕಲಾತ್ಮಕತೆ ಮತ್ತು ಸಂಬಂಧಗಳ ವೈಭವ ಇವರಲ್ಲಿ ನೈಸರ್ಗಿಕವಾಗಿ ಮೂಡಿರುತ್ತೆ.